ಮಾಧ್ಯಮದ ಸ್ನೇಹಿತರೆ ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಅಸ್ತಿತ್ವ ಅಸ್ತಿತ್ವಕ್ಕೆ ಬಂದು ಸುಮಾರು ಎರಡೂವರೆ ವರ್ಷಗಳ ಕಾಲ ಗತಿಸ್ಲಿಕ್ಕೆ ಬಂದ ಅಭಿವೃದ್ಧಿ ಕಾರ್ಯದ ಕಡೆಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನು ಹಿಡ್ಕೊಂಡು ಉಪುಖ್ಯಮಂತ್ರಿಗಳ ಆದಿಯಾಗಿ ಯಾವುದೇ ಸಚಿವರಿಗೂ ಕೂಡ ಕಿಂಚಿತ್ತು ಆಸಕ್ತಿ ಇಲ್ಲ ಕಾರಣ ರಾಜ್ಯದ ಹಣಕಾಸಿನ ಪರಿಸ್ಥಿತಿ ಎರಡೂವರೆ ವರ್ಷಗಳ ಕಾಲ ಬೇಜವಾಬ್ದಾರಿ ಹಣಕಾಸಿನ ನಿರ್ವಹಣೆ ಅಂತ ಹೇಳ್ಬೇಕಾಗತ್ತೆ ಇಷ್ಟಿದ್ದಾಗ್ಯೂ ಕೂಡ ಅಭಿವೃದ್ಧಿಯ ಬದಲು ಜನರ ಗಮನವನ್ನು ಬೇರೆಡೆಗೆ ಸೆಳೆಯಲಿಕ್ಕೆ ಹಲವಾರು ಕುತಂತ್ರಗಳನ್ನು ಈ ಸರ್ಕಾರ ಮಾಡ್ಕೊತ ಬಂದಿದ್ದು ತಾವು ಕಂಡಿದ್ದೀರಿ ನಾನು ಕಂಡಿದ್ದೇನೆ ಹಿಂದೂ ತಮ್ಮ ಪತ್ರಿಕಾಗೋಷ್ಠಿಯ ಮುಖಾಂತರ ಹಲವಾರು ಉದಾಹರಣೆಗಳನ್ನು ಕೊಟ್ಟೇನೆ ಹುಲಿ ಉಗುರಿನಿಂದ ಹಿಡ್ಕೊಂಡು ದರ್ಶನದಿಂದ ಹಿಡ್ಕೊಂಡು ಚಾಮುಂಡಿ ಬೆಟ್ಟದ ಬಗ್ಗೆ ಹಿಡ್ಕೊಂಡು ಇಂಥ ಹಲವಾರು ಸಾರ್ವತ್ರಿಕ ಸಾರ್ವಜನಿಕರ ಗಮನವನ್ನು ಆಡಳಿತದ ವೈಫಲ್ಯತೆಯ ಕಡೆಗೆ ಗಮನ ಬರಬಾರ್ದು ಅಂತೇಳಿ ಬೇರೆ ಕಡೆ ಒಂದು ಸುದ್ದಿ ತೇಳ್ಬಿಡು ಮತ್ತು ಇನ್ನೊಂದು ಈ ರಾಜ್ಯದಲ್ಲಿ ಒಬ್ಬ ಮಂತ್ರಿ ಬರೀ ತನ್ನ ಇಲಾಖೆ ಕಡೆ ಲಕ್ಷಣ ಇರೋದಲ್ಲ ತನ್ನ ಇಲಾಖೆಯೊಳಗೆ ಕತ್ತಿ ಬಿದ್ದಾವ ಮಂದಿ ಇಲಾಖೆ ಮಂದಿ ಬಗ್ಗೆ ಹಸ್ತಕ್ಷೇಪ ಮಾಡೋದು ಮೂಗು ತೋರ್ಸಕ್ಕೆ ಹೋಗೋದು ಎಲ್ಲ ಇಲಾಖೆಯೊಳಗೂ ಮೂಗು ತೋರಿಸುವಂಥ ಕೆಲಸ ಮಾಡ್ತಾರೆ ಕಾರಣ ಅವರ ತಂದೆ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ನೋಡಿರಿ ಎಷ್ಟು ಸ್ಪೀಡ್ ಐತೆ ಸರ್ಕಾರ ಆರ್ ಎಸ್ ಎಸ್ ನಿಷೇಧ ಮಾಡ್ಬೇಕಂತ ಒಂದು ಲೆಟ್ರ್ ಕೊಡ್ತಾನ ಪ್ರಿಯಾಂಕಾ ಖರ್ಗೆ ತಕ್ಷಣವೇ ಅದಕ್ಕೆ ತೀವ್ರ ಕ್ರಮ ತೆಗೆದುಕೊಳ್ಳಲು ಅಂತ ಮಾನ್ಯ ಮುಖ್ಯಮಂತ್ರಿಗಳು ಶರಾಬರದ ಅಧಿಕಾರಿಗಳಿಗೆ ಕಳಿಸ್ತಾರೆ ವಿದಿನ್ ನೋ ಸೆಕೆಂಡ್ ವಿದಿನ್ ನೋ ಟೈಮ್ ಎಷ್ಟು ಸ್ಪೀಡ್ ಐತೆ ಅನ್ನೋದಕ್ಕೆ ಇದು ಒಂದು ಉದಾಹರಣೆ ಗೌರ್ಮೆಂಟ್ ಕೆಲವು ವಿಷಯದೊಳಗೆ ಕೇವಲ ಅಲ್ಪಸಂಖ್ಯಾತರ ಮತದ ಓಲೈಕೆ ಸಲುವಾಗಿ ಹಲವಾರು ಕ್ರಮಗಳನ್ನು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ತೆಗೆದುಕೊಂಡಿದ್ದು ಈ ರಾಜ್ಯದ ಜನತೆ ಕಂಡ ಅದರೇನು ಮಾಡೋಕ್ಕಾಗತ್ತೆ ಒಂದು ಊಟ ಹಾಕಿದ್ದ ಅದನ್ನು ವಾಪಸ್ ತಗೊಳ್ಳುವಂಥ ಅಧಿಕಾರ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇಲ್ಲ ಸನ್ಮಾನ್ಯ ಪ್ರಿಯಾಂಕಾ ಖರ್ಗೆ ಅವರು ಆರ್ ಎಸ್ ಎಸ್ ಸಾಲಿ ಇದನ್ನು ಮಾಡ್ತೈತಿ ಸಾಲಿ ಗ್ರೌಂಡ್ ಉಪಯೋಗ ಮಾಡ್ತೈತಿ ಅದನ್ನು ಮಾಡ್ತೈತಿ ಅಂದರು ಪ್ರಿಯಾಂಕಾ ಖರ್ಗೆ ನ್ಯಾಷನಲ್ ಹೈವೇದೊಳಗೆ ಮಂದಿ ಪ್ರಾರ್ಥನೆ ಮಾಡ್ತಾರಲ್ಲ ವರ್ಷದಾಗ ಎರಡು ಸರಿ ಅವ್ರ ಬಗ್ಗೆ ಏನು ಹೇಳ್ತಿಯಪ್ಪ ಖರ್ಗೆ ಅವ್ರ ಬಗ್ಗೆ ಏನು ಹೇಳ್ತೀಯ ಅದು ಸರ್ಕಾರಿ ಆವರಣ ಅಲ್ಲ ಅರೇ ನಿನ್ನ ಜಿಲ್ಲೆಯಲ್ಲೇ ನಿನ್ನ ಸಂಬಂಧಿಕರ ಶಾಲೆಯಲ್ಲೇನಾ ಇದೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶತಾಬ್ದಿ ಕಾರ್ಯಕ್ರಮಗಳು ನಡೆದವು ಸನ್ಮಾನ್ಯ ಮುಖ್ಯಮಂತ್ರಿಗಳ ಕ್ಷೇತ್ರದಲ್ಲಿ ಅವರ ಸಂಬಂಧಿಕರ ಅವರ ಅನುಯಾಯಿಗಳ ಕ್ಷೇತ್ರದ ಶಾಲೆಗಳಲ್ಲಿ ಕೂಡ ಆರ್ ಎಸ್ ಎಸ್ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶತಾಬ್ದಿ ಕಾರ್ಯಕ್ರಮಗಳು ನಡೆದವು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಒಂದು ದೇಶಭಕ್ತರ ಸಂಘಟನೆಯ ಸಂಘ ಇದಕ್ಕೆ ಜಾತಿ ಇಲ್ಲ ಯಾವುದೇ ಜಾತಿಯನ್ನು ವಿರೋಧ ಮಾಡೋದಲ್ಲ ಯಾರು ಭಾರತ ಮಾತಾ ಜೈ ಅಂತಾರೆ ಭಾರತ ಮಾತೆಯ ಸಮಗ್ರ ಏಕತೆ ಅಖಂಡತೆಗೆ ಚಿಂತನೆಯನ್ನು ಮಾಡ್ತಾರೆ ಅಂಥವರೆಲ್ಲರನ್ನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಬೆಂಬಲಿಸ್ತೈತಿ ಅಭಿನಂದಿಸ್ತೈತಿ ಸ್ವತಃ ಜವಾಹರ್ಲಾಲ್ ನೆಹರು ಹಿಂದೊಮ್ಮೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ನಾನು ಅಧಿಕಾರ ಬಂದರೆ ಬ್ಯಾನ್ ಮಾಡ್ತೇನೆ ಅಂತೇಳಿ ಅಧಿಕಾರಕ್ಕೆ ಬರೋಕ್ಕಿಂತ ಪೂರ್ವದೊಳಗೆ ಹೇಳಿದರು ಚೈನಾ ವಾರ್ ನಡೆದಾಗ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸೇವೆಯನ್ನು ನೋಡಿ ಅದೇ ಜವಾಹರ್ಲಾಲ್ ನೆಹರು ಒಪ್ಕೊತಾರೆ ಈ ಸಂಘಟನೆ ಇಷ್ಟೊಂದು ಒಳ್ಳೆ ರೀತಿಯಿಂದ ಕೆಲಸ ಮಾಡ್ತೈತೆ ಅಂತೇಳಿ ನನಗನಿಸಿದ್ದಿಲ್ಲ ಅನ್ನುವಂಥ ಭಾವನೆಯನ್ನು ವ್ಯಕ್ತಪಡಿಸ್ತಾರೆ ಸನ್ಮಾನ್ಯ ದಿವಂಗತ ಪ್ರಧಾನಿ ಜವಾಹರ್ಲಾಲ್ ನೆಹರು ಇಂದಿರಾ ಗಾಂಧಿ ಹತ್ತು ಹಲವಾರು ಕಾಂಗ್ರೆಸ್ಸಿನ ಗಣ್ಯಾತಿ ಗಣ್ಯ ನಾಯಕರ ಕಡೆಯಿಂದನ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ಬ್ಯಾನ್ ಮಾಡೋಕ್ಕಾಗಿಲ್ಲ ಇನ್ನು ಯಾವ ಪುಟ್ಟ ಮು ಪ್ರಿಯಾಂಕಾ ಖರ್ಗೆ ನೀ ಯಾವ ಪುಟ್ಟ ನಿಮ್ಮಪ್ಪ ಅಧಿಕಾರದಾಗ ನಂತರ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಬಗ್ಗೆ ಬಾಯಿಗೆ ಬಂದಂಗೆ ಮಾತಾಡ್ತೀಯಾ ಇನ್ನು ಎರಡೂವರೆ ವರ್ಷ ಅದೇ ಹಿಂದೂಗಳು ಹಿಂದೂ ಸಂಘಟನೆಗಳು ನಿನಗೆ ನಿಮ್ಮ ಅಪ್ಪಾಗ ಕೂಡ ಪಾಠ ಕಲಿಸ್ತಾವ ಅಧಿಕಾರ ಐತೆ ಅಂತ ಬಾಯಿ ಬಂದಂಗೆ ಮಾತಾಡೋಕೆ ಹೋಗಬಾರ್ದು ಏನು ಮಾಡಿತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅದ್ಭುತವಾಗಿ ನೂರು ವರ್ಷಗಳನ್ನು ಪೂರೈಸಿ ಇಡೀ ದೇಶ ತುಂಬ ಕಾರ್ಯಕ್ರಮಗಳ ನಂಬ್ಕೊಳಕತ್ತೇವೆ ನಿನ್ನೆಯೂ ಕೂಡ ಗದಗದಲ್ಲಿ ಮತ್ತು ನರಗುಂದದಲ್ಲಿ ಅತ್ಯಂತ ಭವ್ಯವಾದಂಥ ಪಥಸಂಚಲನವನ್ನು ನಾವು ಮಾಡ್ವಿ ಸ್ವತಃ ನಾನು ಕೂಡ ಗಣವೇಷಧಾರಿಯಾಗಿ ಪಥ ಸಂಚಲನದಲ್ಲಿ ಭಾಗಿಯಾಗಿದ್ದರೆ ತಾವು ನೋಡಿರಿ ಅಂತ ನಾನು ಭಾವಿಸ್ತೇನೆ ಇಂಥ ಸಂಘಟನೆ ವಿರುದ್ಧ ಏನು ಅಪಸ್ವರ ಎತ್ತೀರ ಈ ಸೂರ್ಯನ ನೋಡಿ ಉಗಳಾಕೋದಂಗೆ ಸೂರ್ಯ ಉಗಳಕ್ಕೆ ಹೋದ್ರೆ ನಾನು ಒತ್ತಿ ಮೇಲೆ ಬೀಳ್ತೈತಿ ಇಂಥ ದೇಶದ ಸಂಘಟನೆ ಬಗ್ಗೆ ಈಗ ಮಾತಾಡಿದ್ರೆ ಭಾಳ ಹಾಕೈತಿ ಸುಮ್ಮನೆ ಅವಕ್ಕೆ ಅವನ ನಾಲಿಗೆ ಅಂತ ನಂದು ಮಾಡ್ಕೊಳಕ್ಕೆ ನನ್ನ ಮನಸ್ಸಿಲ್ಲ ಒಂದು ಆನ್ ಹೋಕ್ಕಿರ್ತೈತಿ ಈ ಜಾತ್ರೆಗೆ ಅದು ಆನೆ ತರಿಸ್ತೇವೆ ನೋಡು ಮೊದಲು ಇರ್ತೇವೆ ಮಟ್ಟದಿರ್ತೇವೆ ಮಠದ ಇರ್ತೇವೆ ಆನೆ ತರಿಸ್ತೇವೆ ಮಾಮೂತಿ ಆದರೆ ಮುಂಜಾನೆ ಬಿಟ್ಟಾಗ ನಾಯಿ ಆ ಆನೆ ಭಾಳ ನೋಡೋದಿಲ್ಲ ನೋಡೋದಲ್ಲ ಹಂಗೆ ಪ್ರಿಯಾಂಕಾ ಖರ್ಗೆ ಬಾಳೆ ಐತಿ ಅನ್ನುವಂಥ ಮಾತನ್ನು ಕೇಳ್ತಾ ನನ್ನ ಕಡೆ ತಾಕತ್ತಿದ್ರೆ ನಮ್ಮ ಸರ್ಕಾರಕ್ಕೆ ತಾಕತ್ತಿದ್ರೆ ಈ ದೇಶದ್ರೋಹಿ ಸಂಘಟನೆಗಳಿದಾವಲ್ಲ ಪಿ ಎಫ್ ಐ ಮತ್ತು ಎಸ್ ಟಿ ಪಿ ಐ ಸಾಮರ್ಥ್ಯ ಇದ್ರೆ ಇದನ್ನು ಬ್ಯಾನ್ ಮಾಡಿ ತೋರ್ಸು ಒಳಗೆ ಪೊಲೀಸ್ ಸ್ಟೇಷನ್ ಮೇಲೆ ಹಲ್ಲೆ ಮಾಡಿದವರು ಪೊಲೀಸ್ ಹತ್ತಿ ಕೊಡ್ದವ್ರ ಮೇಲೆ ಅವ್ರ ಕೇಸ್ ನಿಕಾಯಿ ಮಾಡೋದು ಯಾರ್ಯಾರು ರಾಷ್ಟ್ರದ್ರೋಹಿ ಕೆಲಸ ಮಾಡ್ಯಾರ ಯಾರ್ಯಾರು ಸರ್ಕಾರಿ ಯಂತ್ರಗಳನ್ನು ಹಾಳು ಮಾಡ್ಯಾರ ಅಂಥವ್ರ ಮೇಲಿದ್ದಂಥ ಕೇಸನ್ನ ಹಾಳು ಮಾಡುವಂಥ ಕೆಲಸವನ್ನು ಮಾತ್ರ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದ ಈ ಸರ್ಕಾರ ಹತ್ತೈತಿ ಅನ್ನುವಂಥ ಮಾತನ್ನು ಹೇಳ್ತಾ ವಿಶೇಷವಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನೂರು ವರ್ಷ ಪೂರೈಸ್ತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಿಗಳಾದಂಥ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ದೇಶವನ್ನು ಉದ್ದೇಶಿಸಿ ತಮ್ಮ ಅನಿಸಿಕೆ ಅಭಿಪ್ರಾಯಗಳ ಸಂಘದ ಬಗ್ಗೆ ಹೇಳಿದರೆ ಅದರ ಸಲುವಾಗಿ ವಿಶೇಷ ಒಂದು ನಾಣ್ಯವನ್ನು ಮತ್ತು ಸ್ಟ್ಯಾಂಪನ್ನು ಕೂಡ ಬಿಡುಗಡೆ ಮಾಡ್ಯಾರ ನಾನು ಕೂಡ ಆನ್ಲೈನ್ ಮುಖಾಂತರ ಆ ನಾಣ್ಯಕ್ಕೆ ಆ ಸ್ಟ್ಯಾಂಪಿಗೆ ಒಂದು ಅರ್ಜಿಯನ್ನು ಸಲ್ಲಿಸೇನಿ ಅಪ್ಲಿಕೇಶನ್ ಹಾಕೇನಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮತ್ತು ನಮ್ಮ ರಾಷ್ಟ್ರೀಯ ಪ್ರಧಾನಿಗಳ ಕಾರ್ಯವೈಖರಿ ಹೆಂಗಿರ್ತದೆ ಅಂದರೆ ನಾವೊಂದು ಐತ್ತು ಹತ್ತು ಕಾಯಿನ್ ಬೇಕಂತ ಅದಕ್ಕೆ ಸಾರಿ ಒನ್ ಪರ್ಸನ್ ಓನ್ಲಿ ಒನ್ ಕಾಯಿನ್ ಅಂತ ಬಂತು ಅಂದರೆ ಅದೊಂದು ಗೌರವಾರ್ಥವಾಗಿ ಇಟ್ಕೊಳ್ಬೇಕಂತೇಳಿ ಅದನ್ನು ಬಂದು ಸ್ಟಾಕ್ ಮಾಡ್ಕೊಳಕಲ್ಲ ಗೌರವಾರ್ಥವಾಗಿ ಸಂಘದ ನೂರು ವರ್ಷ ಆಚರಣೆ ಮಾಡ್ತಿರ್ತಕ್ಕ ಹಿನ್ನೆಲೆಯಲ್ಲಿ ಅಖಂಡ ಭಾರತಾಂಬೆಯ ಚಿತ್ರದೊಂದಿಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಾರ್ಥನೆಯ ಒಂದು ಚಿಹ್ನೆಯೊಂದಿಗೆ ಆ ನಾಣ್ಯವನ್ನು ಬಿಡುಗಡೆ ಮಾಡಿದ್ದಾರೆ ಅನ್ನುವಂಥ ಮಾತನ್ನು ಹೇಳ್ತಾ ನಮ್ಮ ಪಕ್ಷದ ಎಲ್ಲ ಪ್ರಮುಖರು ಯಾರೋ ದೇಶಭಕ್ತ ಜನ ಇದ್ದೀರಿ ಆ ನಾಣ್ಯವನ್ನು ಆನ್ಲೈನ್ ಮುಖಾಂತರ ಇಂಡೆಂಟ್ ಮಾಡಿ ತೊಗೊಳ್ರಿ ಅಂಥೇಳಿ ಮಾಧ್ಯಮದ ಸ್ನೇಹಿತರ ಮುಖಾಂತರ ನಮ್ಮ ಜನತೆಗೆ ನಾನು ಮನವಿಯನ್ನು ಕೊಡಲಿಕ್ಕೆ ಇಚ್ಛೆ ಪಡ್ತೀನಿ ಎಷ್ಟೊಂದು ಅಹಂಕಾರ ಬಂದೈತೆ ಅಂದರೆ ಈ ಸರ್ಕಾರಕ್ಕೆ ಹೇ ಕೆರೆಟೊಪಿ ಎಮ್ ಎಲ್ ಎ ಅಂತ ಕರೀತಾರೆ ಇದು ಒಬ್ಬ ಈ ನಾಡಿನ ಉಪಮುಖ್ಯಮಂತ್ರಿ ಒಬ್ಬ ಜನಪ್ರತಿನಿಧಿಗೆ ಕರೆಯುವಂತ ಶೋಭೆನಾ ಈಗ ಕೇಂದ್ರದ ಸಚಿವರು ಯಾರಾದರೂ ಬಂದ್ರೆ ಏ ಹಾಕೊಂಡ ಮಂತ್ರಿ ಅಂತ ಮೇಲೆ ಶಾಲೆ ಹಾಕೊಂಡ ಮಂತ್ರಿ ಅಂತ ಕರಿಬೋದ ಎಲ್ಲಿ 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 ಹೋಗ್ತಾರೆ ರಾಜ್ಯ ಇದು ಕೇವಲ ಮುನಿರತ್ನ ಮಾಡಿದ ಅವಮಾನ ಅಲ್ಲ ರಾಜ ರಾಜಾಜಿನಗರದ ಮತಕ್ಷೇತ್ರದ ಶಾಸಕಮ್ಮ ಅಲ್ಲಿ ಅರಿಸ ಬಂದಾನ ಅಭೂತಪೂರ್ವ ಮತಗಳ ಅಂತರದಿಂದ ಅರಿಸಿ ಬಂದಾನ ಅಂತವಂಗೆ ಒಬ್ಬ ತುಂಬಿದ ಸಭೆಯೊಳಗೆ ಕರೆ ಟೋಪಿ ಎಮ್ ಎಲ್ಲಿ ಮಾರಪ್ಪ ಅಂತ ಕರೀತಾರೆ ಅಂದ್ರೆ ಅಧಿಕಾರದ ಮದ ಎಷ್ಟು ಏರೈತೆ ಅನ್ನೋದನ್ನು ಇದು ತೋರಿಸ್ಕೊಡ್ತತಿ ಅನ್ನುವಂಥ ಮಾತನ್ನು ಹೇಳ್ತತಿ ಮತ್ತು ಸಿದ್ದರಾಮಯ್ಯನವ್ರಿಗೆ ಪ್ರಿಯಾಂಕಾ ಖರ್ಗೆ ಕೋರ್ಟ್ ಲೆಟರ್ಕ್ಕೆ ಸೈ ಮಾಡಲ್ಲ ಬೇರೆ ಆಪ್ಷನ್ ಇದ್ದಿಲ್ಲ ಯಾಕಂದರೆ ಡಿಸೆಂಬರ್ ತಿಂಗಳು ಅಂತ್ಯಕ್ಕೆ ಬರಕತ್ತೈತಿ ದೊಡ್ಡ ಖರ್ಗೆ ಅವರ ಪಾತ್ರ ಭಾಳ ಮುಖ್ಯ ಇರ್ತೈತಿ ಅದಕ್ಕೆ ಮೆಚ್ಚಾಕೆ ಮಾಡ್ಯಾನ್ ಅನ್ನುವಂಥ ಊಹಾಪೋಹಗಳನ್ನು ನಾವು ಸಾಮಾಜಿಕ ಜಾಲತಾಣಗಳಲ್ಲಿ ನೋಡಾಕತ್ತೇವಿ ಅನ್ನುವಂಥ ಮಾತನ್ನು ಹೇಳ್ತಾ ಇನ್ನಾದರೂ ದೇಶಭಕ್ತ ಸಂಘಟನೆಗಳು ರಾಷ್ಟ್ರೀಯ ಸ್ವಯಂ ಸಂಘ ಇರ್ಬೋದು ಮತ್ತೊಂದು ಬೇರೆ ಇರ್ಬೋದು ಅದ್ರ ಬಗ್ಗೆ ಹಗುರವಾಗಿ ಮಾತಾಡಿದ್ರೆ ನಾವು ಹಗಿರಕ್ಕೆ ಹೊರತಾಗೆ ಆ ಸಂಘಟನೆಯ ಮೌಲ್ಯ ಏನು ಕಡಿಮೆ ಆಗೋದಿಲ್ಲ ಅನ್ನುವಂಥ ಮಾತನ್ನು ಕಾಂಗ್ರೆಸ್ ಪಕ್ಷದ ಪ್ರಿಯಾಂಕಾ ಗಾ ಖರ್ಗೆ ಈ ಪ್ರೆಸ್ಮೆಂಟ್ ಮಾಡೋಕತ್ತಿಲ್ಲ ಸುಧಾರ್ಸಿ ಕೊಡುವಂಥ ಸ್ವಭಾವನೂ ಇಲ್ಲ ವಯಸ್ಸು ಇಲ್ಲ ವಯಸ್ಸು ಅಧಿಕಾರ ಹಣ ಮೂರೂ ಕುಡಿದು ಅಂದ್ರೆ ಭಾಳ ಕಷ್ಟ ಸರಿ ಹೋದ್ರೆ ಗಾಡಿ ಸರಿ ದಾರಾಗಿ ಹೋಗ್ತೈತಿ ಸ್ವಲ್ಪ ತಪ್ತಿ ಅಂದ್ರೆ ಎದ್ದೋ ತಂದು ಹೋಗ್ಕೈತಿ ಹಂಗೆ ಎದ್ದೋ ತಂದು ಹೊಂಟೈತಿ ಹೋಗಿ ಎಲ್ಲಿ ಡಿಕ್ಕಿ ಹೊಡಿತೈತೆ ಹೊಡಿತೈತಿ ಗಾಡಿ ಅದರಲ್ಲಿ ತನ್ನ ಜಿಲ್ಲೆಯ ಶೈಕ್ಷಣಿಕ ಮಟ್ಟ ಎಲ್ಲ ನೋಡ್ಕೊಳ್ಳಿ ಅವರ ಜಿಲ್ಲೆಯ ಅವರ ಕ್ಷೇತ್ರದ ಅವನ ಇಲಾಖೆಯ ರಸ್ತೆಗಳ ಪರಿಸ್ಥಿತಿ ಏನಾಯ್ತು ನೋಡ್ಕೊಳ್ಳಿ ಎರಡೂವರೆ ವರ್ಷ ಆಯಿತು ಇನ್ನೂ ಗುಡ್ಡ ತುಂಬಕ್ಕೆ ಆಗ್ತಾಯಿಲ್ಲ ಅನ್ಯಗೇರಿ ಬಸ್ ಸ್ಟ್ಯಾಂಡಿಂದ ಹೈವೇ ಮಟ್ಟ ಒಂದು ಎರಡು ನೂರು ಮೀಟ್ರ್ ಹೊಸ್ತಾಯಿತ್ತು ಅದು ಆ ಎರಡು ನೂರು ಮೀಟ್ರ್ ಹೊಸತಾಯ ದಾಟಬೇಕಾದ್ರೆ ಹದಿನೈದು ಮೀಟ್ರ್ ಬೇಕು ನನಗೆ ಒಂದು ವರ್ಷದಿಂದ ಹೇಳ್ಕೊತ ಬರಾಕತ್ತ ಎಕ್ಸಿಕ್ಯೂಟಿವ್ ಇಂಜಿನಿಯರಿಂಗ್ ಇವತ್ತು ತುಂಬ್ತೇವ್ರಿ ನಾಳೆ ತುಂಬ್ತೇವೆ ಇವತ್ತು ತುಂಬ್ತೇವೆ ನಾಳೆ ತುಂಬ್ತೇವೆ ಗುಂಡಿ ಮುಚ್ಚಿಗೆ ಯೋಗ್ಯತೆ ಇಲ್ಲದಂಥ ಸರ್ಕಾರ ಇಲ್ಲೊಮ್ಮೆ ನೋಡಿ ಪ್ರಿಯಾಂಕಾ ಖರ್ಗೆರವರೇ ಕೊಡ್ತೀ ಕೊಡ್ತೀ ಇಂದು ನೀವು ಆರ್ ಎಸ್ ಎಸ್ ವಿರುದ್ಧ ವಿಷಕಾರತ್ತ ಸಂಘದ ಚಟುವಟಿಕೆ ನಿಷೇಧಿಸಬೇಕೆಂದು ಹೇಳುತ್ತಿದ್ದೀರಿ ಆದರೆ ಎರಡು ಸಾವಿರದ ಎರಡರಲ್ಲಿ ಬೆಂಗಳೂರಿನ ನಾಗವಾರದಲ್ಲಿ ನಡೆದ ಸಮರಸತಾ ಸಂಗಮ ಕಾರ್ಯಕ್ರಮ ಸಮಯದಲ್ಲಿ ಒಂದು ಗೃಹ ಸಚಿವರಾಗಿದ್ದ ನಿಮ್ಮ ತಂದೆ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸ್ವತಃ ಶಿಬಿರಕ್ಕೆ ಭೇಟಿ ನೀಡಿ ಆರ್ ಎಸ್ ಎಸ್ನ ಸಮಾಜಮುಖ್ಯ ಕಾರ್ಯಕ್ರಮಗಳನ್ನು ಮೆಚ್ಚಿಕೊಂಡು ಪೂರ್ಣ ಸಹಕಾರ ನೀಡಿದ್ದ ನೀಡಿದ್ದರು ಎಂಬುದನ್ನು ಮರೆತಿದ್ದೀರಾ ನೀವು ಇಂದು ಹೈಕಮಾಂಡ್ ಮೆಚ್ಚಿಸಲು ನಾಟಕ ಮಾಡುತ್ತಿದ್ದೀರ ಮೊದಲು ಮನೆಯ ಇತಿಹಾಸ ತಿಳಿದು ನಂತರ ರಾಷ್ಟ್ರ ಸೇವಕರ ಬಗ್ಗೆ ಮಾತನಾಡಿ ಎರಡು ಸಾವಿರದ ತುಂಬ ಜನ ಖರ್ಗೆಯವರ ಬಗ್ಗೆ ತಮ್ಮ ಹೇಳಿಕೆಯನ್ನು ಕೊಟ್ಟಾರ ನಮ್ಮ ಬಸವನಗೌಡ ಪಾಟೀಲ್ ಯತ್ನಾಳ್ನವರು ಕೂಡ ಭಾಳ ಚಂದ ಹೇಳಿಕೆ ಕೊಟ್ಟರು ಆ ಕಾರಣಕ್ಕೆ ಅಧಿಕಾರ ಹಣ ಮತ್ತು ವಯಸ್ಸಿನ ಮೊದಲಿಂದ ಸನ್ಮಾನ್ಯ ಪ್ರಿಯಾಂಕಾ ಖರ್ಗೆ ಅವರು ಹೊರಗೆ ಬಂದ ಇಲಾಖೆ ಕೆಲಸ ಮತ್ತು ಆಡಳಿತದ ಕಡೆ ಗಮನ ಕೊಡಲಿ ಅಂತ ಮನವಿ ಮಾಡಿದೆ ಈಗ ಅಧಿಕಾರದ ಮೊದ ಏರಿದಾಗ ಜತೀಂದ್ರೆ ಜವಾಹರ್ಲಾಲ್ ನೆಹರು ಯಾವ ಇಶ್ಯೂ ಆಗಿದ್ರಿ ಅನ್ನೋದನ್ನ ಯತೀಂದ್ರ ನೋಡ್ಕೊಳ್ಳಿ ಇಂದಿರಾ ಗಾಂಧಿ ಯಾವ ಕಾಲದಾಗಿದ್ದ ಅನ್ನೋದನ್ನ ಸನ್ಮಾನ್ಯ ಯತೀಂದ್ರ ನೋಡ್ಕೊಳ್ಳಿ ಆಮೇಲೆ ನಂತರ ಬಂದಂತ ರಾಜೀವ್ ಗಾಂಧಿ ಪ್ರಧಾನಮಂತ್ರಿ ಯಾವ ಕಾಲದಾಗಿದ್ದ ನೋಡ್ಕೊಳ್ಳಿ ಆ ಕಾಲದಾಗಿದ್ದಂಥ ಸಂಘಟನೆ ಅವಾಗ ಸ್ವಲ್ಪ ಜನದಿಂದ ಶಾಖೆಗಳು ಇಳಿತಿದ್ದು ನಮಗೆ ನಿನ್ನೆ ನರ್ಗುಂದೊಳಗೆ ಯಾವ ಪ್ರಮಾಣದೊಳಗೆ ಆತಂದ್ರೆ ನನಗೆ ಹತ್ತು ನಂಬರ್ ಬೂಟ್ ಬೇಕಾಗಿತ್ತು ಬೂಟ್ ತೊಗೊಳಕಾದ್ರೆ ಬೂಟೇ ಇಲ್ಲ ಎಲ್ಲ ಸೋಲ್ಡ್ ಔಟ್ ಪ್ಯಾಂಟು ಶರ್ಟು ಸೋಲ್ಡ್ ಔಟ್ ಲಾಠಿ ಸೋಲ್ಡ್ ಔಟ್ ಕೆಲವು ಜನ ಲಾಠಿ ಇಲ್ದಕ್ಕೆ ಬೇರೆ ಲೋಕಲ್ ಲಾಠಿ ತೊಗೊಂಬಂದಿದ್ರು ನಿನ್ನ ಲಾಠಿ ಸಿಗಲ್ದಕ್ಕೆ ಗೊತ್ತ ಗದಗದಾಗು ಅದಾನೆ ಬರ ಇರ್ಬೇಕಂತ ಕೇಳ್ತಾರೆ ಹುಬ್ಬಳ್ಳಿ ಕೇಳೋಕ್ಕೇ ಅಲ್ಲೆಲ್ಲ ಅಷ್ಟು ಸಂಘಟನೆ ಬೆಳೆದಾಗ ಅವಾಗ ಎಂಟೋ ಹತ್ತು ನೂರು ಐವತ್ತು ಮಂದಿ ಕೂಡ ಸಂಘ ನಡೆಸುವಂಥ ಕಾಲದೊಳಗೆ ಏನು ಮಾಡೋಕ್ಕಾಗಿಲ್ಲ ನಿಮ್ಮಂಥ ನಿಮ್ಮಂಥ ಸಣ್ಣ ನೀವೆಲ್ಲ ಇಟ್ಟಾರಲ್ಲ ಕಾಂಗ್ರೆಸ್ಸಿನ ಗಣ್ಯಾತಿ ಗಣ್ಯ ನಾಯಕರು ಜವಾಹರ್ಲಾಲ್ ನೆಹರು ಇಂದಿರಾ ಗಾಂಧಿ ಇದ್ದಂಥ ಕಾಲ ಅವರು ನೀವೇನು ಮಾಡ್ತೀರಪ್ಪ ತಾಕತ್ತಿದ್ರೆ ಬಂದ್ ಮಾಡಿ ನೋಡಿ ಎದುರಿಸ್ರಿ ನಿಮ್ಮ ಕಡೆ ತಾಕತ್ತಿದ್ರೆ ಬಂದ್ ಮಾಡಿರಿ ಬಂದ್ ಮಾಡುವ ಅಧಿಕಾರ ನಿಮ್ಗೆ ಐತಾ ನೋ ನಾಟ್ ಎಟ್ ಆಲ್ ಇಲ್ಲ ನೀವು ಭಾಳ ಸ್ಕೂಲ್ ಕೊಡಬಾರಂತ ಬಿ ಡಿ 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 ಪಿ ಆಗಿ ಹೇಳ್ಬೋದು ಜಗ ಕೊಡೋಕೆ ರಗಡೆ ಮಂದಿ ಜನ ರಸ್ತೆದಾಗ ಅಡ್ಡಾಡ್ಬೇಡ ಅಂತ ಹೇಳೋಕ್ಕೆ ನಿಮಗೆ ಅಧಿಕಾರ ಇಲ್ಲ ಸರ್ಕಾರಿ ಶಾಲೆ ಕೊಡಬಾರ್ದು ಅಂತ ಹೇಳ್ಬೋದು ನೀವು ಅದನ್ನು ಬಿಟ್ಟರೆ ಬೇರೆ ಏನು ಮಾಡೋಕ್ಕಾಗೋದಲ್ಲ ಇಂಥ ಬಾಲ್ಯ ಸೇಳಿಕೆಗಳು ಇಂಥ ಪ್ರಯತ್ನಗಳನ್ನು ಕೈಬಿಟ್ರಿ ಆಡಳಿತದ ಕಡೆ ಗಮನ ಕೊಡ್ರಿ ನೂರ ಮೂವತ್ತಾರು ಸೀಟು ನಿಮಗೆ ಜನ ಮತ್ತು ಇಕ್ಕಟ್ಟು ಮೂರು ಮಂದಿ ಬಂದಾರ ನೂರ ಮೂವತ್ತೊಂಬತ್ತು ಮಂದಿ ಇಟ್ಟು ಬಂದ ಆಡಳಿತದ ಕಡೆ ಗಮನ ಕೊಡ್ರಿ ನನಗೆ ಇವರು ಆಡಳಿತದ ಕಡೆ ಗಮನ ಅಂತ ಅನ್ಸಿದ್ರು ಇವ್ರು ಅಂಗಡಿ ಹೆಂಗೆಟ್ ಗುದ್ದಾಡೆ ಈ ರಾಜ್ಯ ಮಧ್ಯಂತರ ಚುನಾವಣೆಗೆ ಸಿದ್ಧತೆಯನ್ನು ಮಾಡ್ಕೊಬೇಕಾಗತ್ತೆ ಅಧಿಕಾರಿಗಳಿಗೆ ತಗೊಳ್ಳಿ ಅಧಿಕಾರ ಇದೆ ಎದುರಿಸಕ್ಕೆ ನಾವು ತಯಾರಾದೇವೆ ಜೈಲಿಗೆ ಹಾಕಿ ಹೋಗಕ್ಕೂ ತಯಾರಾದೇವೆ ಈಗ ಅಧಿಕಾರಿ ಐತಿ ತಗೊಳ್ಳಿ ಕ್ರಮ ತಾಲಿಬಾನ್ ಅಂತ ಯಾರೋ ಅಲ್ಲ ಹರಿಪ್ರಸಾದ್ ಈ ರಾಜ್ಯವನ್ನ ತಾಲಿಬಾನ್ ಆಡಳಿತದ ಕಡೆ ಹೋಯಕತ್ತ ಹರಿಪ್ರಸಾದ ಭಾಳ ಹಿರಿಯ ರಾಜಕಾರಣಿ ಭಾಳ ರಾಜ್ಯಗಳ ಉಸ್ತುವಾರಿಯನ್ನು ನಿರ್ವಹಣೆ ಮಾಡಿ ಬಂದಂಥ ರಾಜಕಾರಣಿ ಹರಿಪ್ರಸಾದಗ ಪಾಕಿಸ್ತಾನ ಶತ್ರು ರಾಷ್ಟ್ರ ಅಂದರೆ ಸಿಟ್ಟು ಬರ್ತದೆ ಪಾಕಿಸ್ತಾನ ಭಾರತದ ಮಿತ್ರ ರಾಷ್ಟ್ರ ಇನ್ನೊಂದು ಏನಂತ ಶತ್ರು ರಾಷ್ಟ್ರ ಅಂದರೆ ಸಿಟ್ಟು ಬರ್ತದೆ ಹರಿಪ್ರಸಾದ್ ಶತ್ರು ರಾಷ್ಟ್ರ ಅಲ್ಲೇ ಅಂತ ಇದೊಂದು ಗೆಳತನದ ರಾಷ್ಟ್ರ ಪಾಕಿಸ್ತಾನ ಹುಟ್ಟಿನ ಆಶಯಕ್ಕೆ ನಾನು ಬಹುಸಂಖ್ಯಾತ ಹಿಂದೂಗಳತ್ರ ಹಿಂದೂ ರಾಜಕಾರಣಿಗಳತ್ತ ಮನವಿ ಮಾಡೋದಂದ್ರೆ ಇವತ್ತು ನೀವು ನಿಮ್ಮ ಮಕ್ಕಳು ಅಧಿಕಾರ ಮಾಡ್ಬೋದು ಇದನ್ನ ಮುಂದುವರ್ಸ್ಕೊಂಡು ಹೋದರೆ ಮುಂದೆ ಹಿಂದೂಗಳು ಬಾಳೆ ಮಾಡೋದು ಹೆಂಗೆ ಹಿಂದೂಸ್ತಾನ್ದವರು ಹಿಂದೂಗಳು ಬಾಳೆ ಮಾಡೋದು ಹೆಂಗೆ ಹಿಂದೂಸ್ತಾನ್ದವ್ರೆ ಭಾತೃತ್ವ ಭಾವನೆಯಿಂದ ಎಲ್ಲ ಸಮಾಜಗಳನ್ನ ವಿಶ್ವಾಸಕ್ಕೆ ತೊಗೊಂಡೋಗ್ರಿ ಎಲ್ಲ ಸಮಾಜಗಳನ್ನು ವಿಶ್ವಾಸಕ್ಕೆ ತೋರ್ಡೋರು ನಿಮಗೆ ಅಲ್ಪಸಂಖ್ಯಾತರಿಗೆ ಉದ್ಧಾರ ಮಾಡಬೇಕನ್ನುವಂಗೆ ಇದ್ರೆ ಅಲ್ಪಸಂಖ್ಯಾತ ಮಕ್ಕಳಿಗೆ ಒಳ್ಳೆಯ ಗುಣಮಟ್ಟದ ಶಿಕ್ಷಣ ಕೊಡ್ರಿ ಅವ್ರನ್ನ ಪೇಪರ್ ಮಾರಕ್ಕೆ ಹಚ್ಚೋದು ಗುಜರಿ ಮಾರಕ್ಕೆ ಹಚ್ಚೋದು ಹಣ್ಣು ಹೂ ಇದನ್ನು ಸರ್ ಸ್ಕಿಲ್ ಡೆವಲಪ್ಮೆಂಟ್ ಅನ್ನೋ ಒಂದು ಇಲಾಖೆ ಐತಿ ಅಲ್ಲಿ ಕೊಡಿಸಿ ಚಲೋ ಉದ್ಯೋಗ ಮಾಡೋಕೆ ಹಚ್ಚ್ರಿ ಮುಖ್ಯವಾಹಿನಿಗೆ ತೊಗೊಂಬರ್ರಿ ಅವ್ರನ್ನ ವಿದ್ಯೆ ಕೆಲಸಕ್ಕೆ ಮುಖ್ಯವಾಹಿನಿಗೆ ತೊಗೊಂಬರ್ರಿ ಕಾಂಗ್ರೆಸ್ಸಿನ ಒಂದು ತತ್ವ ಸಿದ್ಧಾಂತ ಏನಂದ್ರೆ ಜವಾಹರ್ಲಾಲ್ ನೆಹರು ಕಾಲದಿಂದ ಹಿಂದುಳಿದ ವರ್ಗದ ಜನ ಎಸ್ ಸಿ ಎಸ್ ಟಿ ಇರ್ಬೋದು ಇಂಥ ಜನಕ್ಕೆ ನಾವು ವಿದ್ಯಾವಂತರನ್ನಾಗಿ ಮಾಡಿದರೆ ಕಾಂಗ್ರೆಸ್ ತತ್ವ ಸಿದ್ಧಾಂತಗಳನ್ನು ಅವ್ರು ಒಪ್ಪೋದಿಲ್ಲ ಅದರ ವಿರುದ್ಧ ಹೋಗ್ತಾರ ಆ ಕಾರಣಕ್ಕಾಗಿ ಇವರಿಗೆ ಹೆಚ್ಚಿನ ಮಟ್ಟದ ವಿದ್ಯೆಯನ್ನು ಕೊಡಬಾರ್ದಂತ ಎಲ್ಲಿಡಬೇಕು ಅಲ್ಲೇ ಇಡೋ ಪ್ರಯತ್ನವನ್ನು ಮಾಡೋಕ್ಕ ಒಡಬಡಿಕೆ ಆಗೈತೋ ಬಿಟ್ಟೈತೋ ನೀನೇನೋ ಡಿ ಕೆ ಶಿವಕುಮಾರ್ ಹೇಳಿಕೆ ಕೊಟ್ರಂತ ಏನು ಕೊಟ್ಟರು ಕೇಳಿಲ್ಲ ನಾನು ಅವ್ರ ಪ್ರಜಾಪ್ರಭುತ್ವ ನೋಡ್ರ ಸಂಧಾನದ ಪುಸ್ತಕ ಇನ್ನೊಬ್ಬ ಕೈ ಹಿಡ್ಕೊಂಡು ಅಡಾಡ್ತಾನೆ ಶಾಸಕರ ಬಲ ಕಿಮ್ಮತ್ತಲ್ಲ ಹೈ ಹೈಕಮಾಂಡಿಗೆ ಬಲ ಕಿಮ್ಮತ್ತು ಆ ಪುಸ್ತಕ ಬರ್ದೈತ ಎಂದ ನಾಟಕ ಮನೆಯಾಗ ಒಂದು ಚೋಪಡಿ ಅಂತಿರ್ತಿದ್ರು ನೋಡಿದ್ರೇನ ಯಾರು ಎಳ್ಳಿ ನಾಟಕರೇನು ಅವರ ಮಾತು ಬರ್ದಿದ್ದು ಹಂಗಾದೊಂದು ಕಿಸ್ತಾಗಿ ಇಟ್ಬಿಟ್ಟ ನಿಂಗೆ ಹಿಡ್ಕೊಂಡು ಹೋಗಿಬಿಡೋದು ಎಲ್ಲಿ ಬೇಕಾದ್ರೆ ಈಗಾದರೂ ಮಾಡ್ತೇನೆ ಅಂದಾರ ಅವ್ರ ಹೇಳಿಕೆಯನ್ನು ಸ್ವಾಗತ ಮಾಡ್ತೇನೆ ಯಾಕಂದರೆ ಯಡಿಯೂರಪ್ಪ ಈಗ ರಾಜ್ಯದ ಒಬ್ಬ ಹಿರಿಯ ನಾಯಕ ಪಕ್ಷವನ್ನು ಕಟ್ಟಿದೆ ಆ ಕಾರಣಕ್ಕಾಗಿ ಒಳ್ಳೆಯದಾಗಲಿ ಅನ್ನುವಂಥದ್ದು ನಮ್ಮೆಲ್ಲರ ಅಭಿಪ್ರಾಯ ಆಸೆ ಯಾವ್ದಾರ ಒಂದು ಗಣಪತಿ ಕಳಿಸ್ರಿ ಹೇಳ್ತಾರೆ ಯಾವ ಓದುವ ಗಣಪತಿ ಎಸ್